ಗ್ರಾಮೀಣ ಭಾಗದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಿಮ್ಮ ಪಂಚಾಯಿತಿ ಬಗ್ಗೆ, ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ವಿಶೇಷತೆ ಬಗ್ಗೆ ಮೊದಲನೇದಾಗಿ ತಿಳಿಸ್ಕೊಡಿ ಹಾಗೂ ನಿಮ್ಮ ಪರಿಚಯದೊಂದಿಗೆ.
ನಮಸ್ತೆ ಸರ್, ನನ್ನ ಹೆಸರು ಅಶ್ವಿನಿ ಅಂತ, ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಅದೇ ಪಂಚಾಯತಿಯಲ್ಲಿ ಅದೇ ಗೊತ್ತಲ್ಲ ಸರ್. ನಮಸ್ತೆ, ನನ್ನ ಹೆಸರು ಅಶ್ವಿನಿ ಅಂತ, ತಿರುಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಾನು.
ನಿಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಸದಸ್ಯರು, ಏನೆಲ್ಲ ವಿಶೇಷತೆ ಇಲ್ಲಿ ಕಾಣ್ಬೋದು?
7 ಜನ ಇದ್ದೀವಿ ಸರ್. ಅಧ್ಯಕ್ಷರು, ಉಪಾಧ್ಯಕ್ಷರು ಸುಕನ್ಯಾ ಅಂತ, ಇನ್ನು ಸಿಬ್ಬಂದಿ ಎಲ್ಲ ಇದ್ದಾರೆ, ಮತ್ತು ಮೆಂಬರ್ಗಳಿದ್ದಾರೆ. 7 ಜನ ಇದ್ದೀವಿ ಒಟ್ಟು ಸರ್ ನಮ್ಮ ಪಂಚಾಯತಿ.
ಏನಿಲ್ಲ ನಿಮ್ಮ ಭಾಗದಲ್ಲಿ ವಿಶೇಷತೆ ಅಂದರೆ ಏನು ನೋಡ್ಬೋದು?
ವಿಶೇಷ ಅಂದರೆ ದೇವ್ರ ಮನೆ,
ಒಂದು ನಿಮಿಷ.
ಮತ್ತು ಕಾಫಿ ತೋಟ, ಮೆಣಸು ಅವೇ ಸರ್.
ಸೊ ಇವತ್ತು ಅಧ್ಯಕ್ಷರಾಗಿದ್ರಿ, ಅಧ್ಯಕ್ಷರಾಗೋದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ರಿ, ಏನೆಲ್ಲ ಮಾಡಿದ್ರಿ?
ಏನು ಮೇಲೆ ಜನಕ್ಕೊಂದು ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ನಿಂತೀವಿ ಸರ್.
ಇವತ್ತು ಜನಕ್ಕೆ ಏನೆಲ್ಲ ಸಹಾಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನೆರವಾಗಿದ್ರಿ ಜನರಿಗೆ?
ಜನರಿಗೆ ಒಂದು ಮನೆ ಆಗಿರ್ಬೋದು ಸರ್, ಒಂದು ರೋಡು, ಮತ್ತು ಬಾಕ್ಸ್ ಚರಂಡಿಗಳು, ಕರೆಂಟು, ಬೀದಿ ದೀಪ, ನೀರಿನ ವ್ಯವಸ್ಥೆ ಅದೆಲ್ಲ ಮಾಡಿಕೊಡ್ಬೇಕು ಅನ್ನೋದು.
ಮಾಡಿಕೊಡ್ಬೇಕಿನ್ನು ಮಾಡಿಕೊಟ್ಟಿಲ್ಲ?
ಇಲ್ಲ, ಮಾಡಿಕೊಟ್ಟಿದ್ದೀವಿ ಸರ್, ಮಾಡಿಕೊಟ್ಟಿದ್ದೀವಿ.
ಹೇಗೆ ಮಾಡಿಕೊಟ್ಟಿದ್ರಿ? ಇಲ್ಲಿನ ಒಂದು ತುಂಬ ದೂರ ದೂರದ ಮನೆಗಳು.
ಹೌದು.
ಸೊ ಯಾವ ರೀತಿ ಎಲ್ಲ ಒಡನಾಟಗಳು ಇವತ್ತು ಜನರ ಜೊತೆಗೆ ಸಂಪರ್ಕ ಮಾಡ್ತೀರಿ, ಮತ್ತು ಜನರಿಗೆ ಯಾವ ರೀತಿ ಎಲ್ಲ ಸಮಸ್ಯೆಗಳು ಇಲ್ಲಿ ಇರ್ತಾವ, ಏನು ಹೇಳ್ತೀರಿ ಅದ್ರ ಬಗ್ಗೆ?
ಸಮಸ್ಯೆಗಳೆಲ್ಲ ಇರ್ತವೆ ಸರ್, ಸಮಸ್ಯೆ ಎಲ್ಲ ಇರ್ತವೆ, ಅದನ್ನೆಲ್ಲ ಬಗೆಹರಿಸ್ತೀವಿ. ನಮ್ಮ ಪಂಚಾಯತಿಯಲ್ಲಿ ಏನಾಗುತ್ತೆ ಅದನ್ನೆಲ್ಲ ಬಗೆಹರಿಸ್ತೀವಿ ಸರ್.
ಸೊ ನಿಮ್ಮ ಪಂಚಾಯತಿಯ ಒಂದು ಸಿಬ್ಬಂದಿ ಬಗ್ಗೆ ಆಗಿರ್ಬೋದು, ನಿಮ್ಮ ತಂಡದ ಬಗ್ಗೆ ಆಗಿರ್ಬೋದು, ಏನು ಮಾತಾಡ್ತೀರಾ?
ಚರ್ಚೆ ಮಾಡ್ತೀವಿ ಸರ್, ಯಾವ ಕೆಲಸ ಆದ್ರಾಗಲಿ ಯಾವುದೇ ಬಗ್ಗೆ ಆದ್ರಾದ್ರೂ ಒಂದು ಚರ್ಚೆ ಮಾಡಿ ಕೆಲಸ ಮಾಡ್ತೀವಿ ಸರ್.
ಸೊ ಈಗ ಗಣೇಶ ಹಬ್ಬ ಬರ್ತಾ ಇದೆ, ಇದ್ರ ಬಗ್ಗೆ ಏನು ಅವೇರ್ನೆಸ್ ನೀಡ್ತಕ್ಕಂಥ ಒಂದು ಇದು ಹೇಳಕ್ಕೆ ಇಷ್ಟಪಡ್ತೀರಾ ಜನರಿಗೆ?
ಜನರಿಗೆ
ಗಣೇಶ ಮಾತಾಡಿ.
ಗಣೇಶ ಹಬ್ಬ ಶುಭಾಶಯಗಳು, ಎಲ್ಲ ಒಳ್ಳೆಯದಾಗಲಿ ಹಬ್ಬ ಎಲ್ಲ, ಎಲ್ಲರಿಗೂ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ.
ಓಕೆ. ಇಲ್ಲಿನ ಧಾರ್ಮಿಕ ವಿಚಾರಗಳ ಬಗ್ಗೆ ಏನು ಮಾತಾಡ್ತೀರ ತಾವು?
ನಾನು ಹೇಳ್ಬೇಕಂದ್ರೆ ಸಹ ಈಗ ಇಲ್ಲಿ ಧಾರ್ಮಿಕ ವಿಚಾರ ಅಂದರೆ ಈಗ ದೇವ್ರ ಮನೆ ಆಗಿರ್ಬೋದು, ಎತ್ತಿನ ಭುಜ ಭೈರಾಪುರ ಇರ್ಬೋದು, ಸುಮಾರು ಹಲವು ದೇವಸ್ಥಾನಗಳು ಇಲ್ಲಿದೆ. ನಿಮಗೆ ಗೊತ್ತಿರ್ಬೋದು, ಅತಿ ಹೆಚ್ಚು ನಿಮ್ಮ ಇದು ಬೆಂಗಳೂರಿಂದನೇ ಜಾಸ್ತಿ ಬರೋದು ಇಲ್ಲಿ. ಎಲ್ಲಿಗೆ ನಮ್ಮ ದೇವ್ರ ಮನೆ ಎತ್ತಿನ ಭುಜ ಆಗಿರ್ಬೋದು ಎಲ್ಲ. ಇಲ್ಲಿ ಯಾರು ಹೊರಗಡೆಯಿಂದ ಬರ್ತಾರೆ, ಬೆಂಗಳೂರಿಂದ ಟೂರಿಸ್ಟ್ಗಳು ಯಾರು ಬಂದರು ಒಳ್ಳೆ ಪ್ಲೇಸು. ಆಮೇಲೆ ನಿಮಗೆ ಗೊತ್ತಿರ್ಬೋದು, ಈಗ ನೀವು ಬಂದಿರೋ ವಾತಾವರಣನೂ ಗೊತ್ತಿದೆ, ಪರಿಸರ ಆಗಿರ್ಬೋದು ಎಲ್ಲ. ಅದೇ ನೀವು ಹೇಳ್ದಂಗೆ ಗ್ರಾಮ ಪಂಚಾಯತಿ ಒಳಗೆ ಏನಾಗ್ತದೆ ಅಂದರೆ, ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ಫಸ್ಟ್ ನಮ್ಮ ತಲೆಯಲ್ಲಿ ಇರ್ತದೆ. ಅಂದರೆ ನಾವು ಹೋಗ್ಬೇಕು, ಏನೋ ಜನಗಳಿಗೆ ಮಾಡಬೇಕಂತ. ಆ ವ್ಯವಸ್ಥೆ ಒಳಗೆ ಆಗಲ್ಲ ಅಲ್ಲಿ.
ಈಗ ಯಾವುದೇ ಫಂಡ್ಸ್ ಆದರೂ ಸರ್ಕಾರದಿಂದ ಬಂದರೆ ನಾವೊಂದು ಕೆಲಸಗಳು ಮಾಡ್ಬೋದು, ಮತ್ತೊಂದು ಏನೋ ಮಾಡ್ಬೋದು. ಈಗ ನಮ್ಮ ಪಂಚಾಯತ್ ಒಳಗೆ ನಾವು ಹೆಚ್ಚಿನ ಅಂಶ ನನಗೆ ಗೊತ್ತಿರೋ ಹುಟ್ಟಿದಿಂದನೂ ನಾವು ನೋಡ್ತೀವಿ, ನಮ್ಮ ಪಂಚಾಯತ್ ಒಳಗೆ ಮನೆಗಳು ಬರ್ತಿಲ್ಲ, ಅದು ದೊಡ್ಡ ಸಮಸ್ಯೆ. ನಾವೀಗ ಆಲ್ರೆಡಿ ಈಗ ಆಯ್ತು 3-3.5 ವರ್ಷ ಆಯಿತು. ಒಂದು ಮೆಂಬರ್ಗೆ 3.5 ವರ್ಷದಲ್ಲಿ ಒಂದು 3-3 ಮನೆ ಬಂದಿದೆ. ಈಗ ಸರ್ಕಾರದ
ಒಂದು ವರ್ಷದಲ್ಲಿ ಮೂರ್ ಮೂರ್ ಮನೆ ಅಂದ್ರೆ ಒಟ್ಟು
3 ವರ್ಷ
ಮೂರು
ಎಷ್ಟು ಬಂದಿದೆ ಪಂಚಾಯತಿಗೆ?
ನಮ್ಮ ಪಂಚಾಯತಿ ಒಂದು ಮೆಂಬರ್ಗೆ 3-3 ಮನೆ, ಒಟ್ಟು 7 ಮೆಂಬರ್ ಇದ್ದಾರೆ,
22.
ಹಾ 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 ಹಾ
3-3 ಮನೆ ಬಂದದೆ. ಅದರಲ್ಲಿ ನಿಮಗೆ 3 ಮನೆಯಲ್ಲಿ ನಮ್ಮ ಇಡೀ ನಮ್ಮ ವಾರ್ಡ್ ನಿಮಗೆ ಗೊತ್ತಿರ್ಬೋದು, ಗುತ್ತಿ, ದೇವ್ರ ಮನೆ, ಮೂಡ್ರಳ್ಳಿ ಅಂತ ನಿಮಗೆಲ್ಲ ಗೊತ್ತಿರ್ಬೋದು.
ಹಾ ಹ್ಮ್ ಹ್ಮ್
ಅಲ್ಲಿಗೆಲ್ಲ ನಾವು 3 ಮನೆ ಯಾರಿಗೆ ಹಂಚ್ಬೋದು?
ಹ್ಮ್ ಹ್ಮ್
ಅದು ದೊಡ್ಡ ಸಮಸ್ಯೆ. ನಾವೇನೀಗ 5 ವರ್ಷ ಇನ್ನು 1.5 ವರ್ಷ ಆದ್ರೆ ನಮ್ಮ ಅವಧಿ ಮುಗೀತು, ಇವ್ರದ್ದು ಅವಧಿ ಮುಗೀತದೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಜನಗಳಿಗೆ ನಾವು ಸಾಯ ತನಕ ಬೇಸಿಗೆಂದೇ ಇರೋದು. ಈಗ ಏನಾದರೂ ನೀವು ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಪಂಚಾಯತಿಗೆ ಹೆಚ್ಚಿನ ಅನುದಾನ ಕೊಟ್ಟು ನಾವು ಹೆಚ್ಚು ಏನು ಕೇಳಲ್ಲ, ನಮಗೆ ಮನೆ ಬೇಕು.
ಹ್ಮ್ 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 ಸೊ
ಮನೆಗಳದ್ದು ತುಂಬ ಅಭಾವ ನಮಗೆ.
ಮನೆದೊಂದೇನ ಸಮಸ್ಯೆ, ಬೇರೆ ರೀತಿ ಸಮಸ್ಯೆಗಳು ಕೂಡ ಇದೆಯಾ?
ಬೇರೆ ಏನು ಸಮಸ್ಯೆ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಶಾಸಕರುಗಳಾಗಿರ್ಬೋದು, ಹಿಂದಿನ ಶಾಸಕರುಗಳು, ಈಗಿನ ಶಾಸಕ, ಯಾವುದು ಇಂಪಾರ್ಟೆಂಟ್ ರಸ್ತೆಗಳು ಎಲ್ಲಿದೆ, ಈ ST SC ಕಾಲೋನಿಗಳು ಎಲ್ಲಿದ್ದಾವೆ, ಅಲ್ಲಿಗೆಲ್ಲ ಇಂಪಾರ್ಟೆಂಟ್ ರಸ್ತೆಗಳು ಇನ್ನೂ ಆಗಿಲ್ಲ.
ಹ್ಮ್ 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 ಹ್ಮ್
ನೀವು ನೋಡಿರ್ಬೋದು, ಇಲ್ಲೇ ಒಂದು ಕಂಬಳಗದ್ದೆ ಅಂತ ಊರಿದೆ, ಒಂದು 8 ಮನೆ ಇದೆ.
ಗುತ್ತಿಯಲ್ಲೆಲ್ಲ ಸರ್
ಹ್ಮ್
ಅಲ್ಲಿ ಏನಾಗ್ತದೆ ಅಂದ್ರೆ ಅವ್ರಿಗೆ ಈ ಕಡೆನೂ ಹಳ್ಳ, ಈ ಕಡೆನೂ ಹಳ್ಳ, ಇನ್ನೊಂದು ಗದ್ದೆಯಲ್ಲಿ ಬರ್ಬೋದು, ಗದ್ದೆಯಲ್ಲಿ ಬಂದ್ರೆ ಅವ್ರಿಗೆ ಹೋಗಕ್ಕೂ ಅಲ್ಲಿ ಹಳ್ಳ.
ಹ್ಮ್ ಹ್ಮ್
ಇದುವರೆಗೆ ಅವ್ರಿಗೊಂದು ಸೇತುವೆ ಸಮೇತ ಆಗಿಲ್ಲ.
ಸೊ ಅದನ್ನ NRGL ಕೂಡ ಮಾಡಿಸ್ಕೊಡ್ಬೋದಲ್ಲ?
NRGಲಿ ಹೋದ ಸಲ ನಮ್ಮ ಫೀಲ್ಡಲ್ಲಿ ಆದ್ಮೇಲೆ ಮಾಡಿದ್ದು 6 ಲಕ್ಷ ಇಟ್ಟಿದ್ದು, ಅದು ಅಮೌಂಟ್ ಸಾಲ ಅಂತ ಮತ್ತೆ 8 ಲಕ್ಷ ಇಟ್ಟು, 8 ಲಕ್ಷ ಇಟ್ಟು ಇದರಲ್ಲೇ ನನ್ನ ಫ್ರೆಂಡ್ ಒಬ್ಬ ಇದ್ದ ಕಾಂಟ್ರಾಕ್ಟ್ದಾರ, ಅವನಿಗೆಲ್ಲ ವರ್ಕ್ ಲೆಟರ್ ಎಲ್ಲ ತೆಕ್ಕೊಟ್ಟು ಎಲ್ಲ ಮಾಡೋದಂತ, ಮೆಟೀರಿಯಲ್ ಎಲ್ಲ ಹಾಕೋದಂತ.
ಹಾಂ.
ಅಷ್ಟೊತ್ತಿಗೆ ಇದು PRD ಮಾಡೋದಂತೆ, PRD ವರ್ಕ್ಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ರು ಸರ್ಕಾರದಿಂದ.
ಹ್ಮ್
ಅದು ಅಲ್ಲೇ ಕೆಲವು ಇನ್ನೂ ಕಾಂಟ್ರಾಕ್ಟ್ ಗುತ್ತಿಗೆದಾರರಿಗೆ ನೀವು ಯಾವುದೇ ರೀತಿಯ ಇದು ಕಾಲು ಸಂಘಗಳು ಮಾಡಿರೋದು ಎಲ್ಲ PRD ಮಾಡಿರೋದು ಯಾವುದು ಬಂದಿಲ್ಲ.
ಹ್ಮ್ ಹ್ಮ್
ಸಮಸ್ಯೆ ಹಂಗೆ ನಮಗೆ ಏನಾಗ್ತದೆ ಅಂದ್ರೆ, ನಮಗೆ ಪಂಚಾಯತಿ ನೀವು ಕೆಲವರು ನಮ್ಮ ಭಾಗದಲ್ಲಿ ಜನಗಳೇನಂದ್ರೆ ನೀವು ಯಾವುದು ಕೇಳಲ್ಲ, ಕೇಳೋದೊಂದು ಮನೆ, ರಸ್ತೆಲ್ಲ ನಡ್ಕೊಂಡು
ಹ್ಮ್
ಮನೆ
ಹೋಗ್ತಾರೆ
ಹ್ಮ್
ಅಂತೂ ಭಾರಿ ಬೇಕು ಸರ್.
ಒಟ್ಟಿನಲ್ಲಿ ಮನೆ. ಇಲ್ಲಿ ಟೋಟಲ್ ಆಗಿ ನಿಮ್ಗೆ ದೇವ್ರ ಮನೆ ಗೊತ್ತಿರ್ಬೋದು, 350 ಇಂಚು ಮಳೆ ಆಗಿದೆ, ನಮಗೆ 220 ಆಗಿದೆ, ಇನ್ನೂ ಬಿಡುವಿಲ್ಲ.
ಹ್ಮ್
ಈಗ ಇಲ್ಲೇ ನೀವು ಮನೆಗಳು ನೋಡಿರ್ಬೋದು ನೋಡಿ, ಯಾವುದೇ ಒಂದು ಮನೆ ಆದ್ರೂ ಈಗ ಇಲ್ಲಿ ಆಲ್ಮೋಸ್ಟ್ ನಾವೆಲ್ಲ ಅದು ಹೋರಾಟ ಮಾಡಿ MLA ಹಿಂದಿನ MLA ಇರೋತ್ತಿಗೆ ಎಲ್ಲ ಗಲಾಟೆ ಎಲ್ಲ ಮಾಡಿ ನಾವು ಊರಿನವರೆಲ್ಲ ಹೋಗಿ ಕೇಳತ್ತಿ ಒಂದೇ ಸಲ ಒಂದು ಇದು ಫಂಡ್ಸ್ ಬಂದಾಗ ಎಲ್ಲ ಮನೆ ಒಂದು ಕೊಟ್ಟರು.
ಹ್ಮ್ ಹ್ಮ್
ಈಗ ಬೇರೆ ಕಡೆಗೂ ಬಾರಿ ನೀವು ನಮ್ಮ SC colony ಎಲ್ಲ ನೀವು ಆ ಕಡೆ ಬೇಜಾನ್ ಇದಾವೆ, ಅಲ್ಲಿ ಕೆಲವರು ಅಜ್ಜಿ ಅಜ್ಜಿದ್ರೆಲ್ಲ ಅವ್ರು ನೋಡಿ ನಮಗೆ ಕಣ್ಣೀರು ಬರ್ತದೆ.
ಹ್ಮ್ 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 ಹ್ಮ್
ನಾವ್ ಯಾರ ಹತ್ರ ಹೇಳೋಣ? ಸರ್ಕಾರಕ್ಕೂ ಲೆಟರ್ ಹಾಕ್ತೀವಿ, ಎಲ್ಲ ಗುಡ್ಚಿಲು ಎಲ್ಲ ಇದೆ, ಅವರೆಲ್ಲ ನೋಡ್ಬಿಟ್ರೆ ತುಂಬಾ ಬೇಜಾರು.
ಮನೆ ಇಲ್ದಾನೆ ಗುಡ್ಸಲೆಲ್ಲ
ನಾವೇನೋ ಗ್ರಾಮ ಪಂಚಾಯತಿಲಿ ಏನೋ ಮಾಡ್ಬೋದಂತ ನಾವು ಭಾರಿ ಆಸೆ ಇಟ್ಕೊಂಡು ಹೋಗಿದ್ವು, ಹೇಳಷ್ಟು ಅಲ್ಲಿ ಆಗಲ್ಲ.
ಏನ್ ಗ್ರಾಮ ಪಂಚಾಯತಿಯಲ್ಲಿ ಸವಾಲಿನ ಕೆಲಸ ಅಂತಂದ್ರೆ ಏನು? ಸವಾಲ್ ಅಂತಂದ್ರೆ ಏನಾಗಿರುತ್ತೆ?
ಸವಾಲ್ ಅಂದ್ರೆ ಮನೆದೇ, ಮನೆ ಅತಿ ಸವಾಲು.
ಮನೆ ಒಂದು.
ಅದು ಬಿಟ್ರೆ ಮೈನ್ ಒಂದು ರಸ್ತೆದು, CC ರಸ್ತೆದು. ಅದು ನಮ್ಮ ಪಂಚಾಯತ್ ಒಳಗೆ ಕೊಡಕ್ ಬರಲ್ಲ. CC ರೋಡ್ಗೆ.
ಈಗ ದೂರ ದೂರದ ಮನೆಗಳೆಲ್ಲ ಇರುತ್ತಲ್ಲ, ಈಗ ಕುಡಿಯುವ ನೀರಾಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಈ ಇನ್ನಿತರ ಒಂದು ಸೌಲಭ್ಯಗಳನ್ನ ಯಾವ ರೀತಿ ತಲುಪಿಸ್ಕೊಡ್ತೀರಾ ಅವ್ರಿಗೆ? ಹೇಗೆಲ್ಲ ಇದು ಆಗುತ್ತೆ?
ಈಗ ನಮಗೆ ನೋಡಿ ಸರ್, ನಮಗಿದು NREGಲಿ ಕುಡಿಯೋ ನೀರಿಗೆ ಇಡಕ್ ಬರಲ್ಲ ಅಮೌಂಟ್ನ. ಅದೇನ್ ಮಾಡ್ತೀವಿ, 15th 15 ಹಣಕಾಸು ಅಂತ ಬರ್ತದೆ. 15 ಹಣಕಾಸಲ್ಲಿ ಅದು ಇಷ್ಟಿಷ್ಟ ಅಂತ ಹಂತ ಹಂತಾಗಿರ್ತೀವಿ. ಒಂದು ಮೆಂಬರ್ಗೆ 1 ಲಕ್ಷ ಬಂದ್ರೆ ಕುಡಿಯೋ ನೀರಿಗೆ ಇಷ್ಟು, ಆಮೇಲೆ ಅದರಲ್ಲಿ ಮತ್ತೆ ಬೇರೆ ಈ ಬಾಗ್ ಚಂಡಿಗೆ ಇಡ್ಬೇಕಂತಾರೆ, ಆಮೇಲೆ ಮೋರಿಗಳಿಗೆ ಇಡ್ಬೇಕು. ಅದೇನಾಗ್ತದೆ, ಒಂದೊಂದ್ಸಲ 50, 60, 1 ಲಕ್ಷ ತನಕ ಈಗ ಒಂದು 4-5 ಮನೆ ಇರ್ತವೆ, ಅವ್ರಿಗೆ ಇಂಪಾರ್ಟೆಂಟ್ ನೀರು ಕೊಡ್ಲೇಬೇಕು. ಅವ್ರು ಹಂಗಾಗಿ ಅದರಲ್ಲಿ ನಮಗೇನೋ ಒಂದು 25,000 ಇಟ್ಟು ನೆಕ್ಸ್ಟ್ಗೆ ಮತ್ತೇನಾದ್ರು ಬಂದ್ರೆ ಮುಂದಕ್ಕೆ ಆ ಕೆಲಸನ ಪೂರೈಸಿ ಮಾಡಿ ಇದು ಕೊಡ್ತೀವಿ. NREGಲು ಬೇಜಾನು ಕೆಲಸ ಮಾಡ್ಬೋದು, ಮಾಡಬಾರ್ದಂತೇನಿಲ್ಲ, ಒಳ್ಳೆ ಕೆಲಸನೇ. ಆದ್ರೆ ಏನಾಗ್ತದೆ ಅಂದ್ರೆ ಈಗಿನ ಎಲ್ಲ ರೂಲ್ಸ್ಗಳೆಲ್ಲ ಸಿಕ್ಕಾಪಟ್ಟೆ ಮಾಡಿರೋದ್ರಿಂದ ಆಗಲ್ಲ. ಬೆಳಗ್ಗೆ GPS ಮಾಡಬೇಕು, ಮಧ್ಯಾಹ್ನ ಮಾಡಬೇಕು. ಕಾಂಟ್ರಾಕ್ಟ್ದಾರರು ಗುತ್ತಿಗೆದಾರರು ಯಾರು ಬರಲ್ಲ, NREG ಕೆಲಸ ಮಾಡಕ್ ಬರಲ್ಲ. ನಮ್ಮ ಪಂಚಾಯತಿನ ಬೇಜಾನ್ ಕೆಲಸ ಇದಾವೆ.
ಸೊ ಈ ರೀತಿ ಸಮಸ್ಯೆಗಳು ಕೂಡ ಇದೆ.
ಇದೆ.
ಅದರಲ್ಲಿ ಈಗ ಶಿಕ್ಷಣ ಸಂಬಂಧಿಸಿದ ಹಾಗೆ ಏನ್ ಹೇಳ್ತೀರಾ?
ಶಿಕ್ಷಣ
ಹೇಗೆ ಕೊರತೆನಾ, ಹೇಗೆ ಶಾಲೆಗಳ ವ್ಯವಸ್ಥೆ, ಇದರ ಬಗ್ಗೆ ತಾವೇನ್ ಮಾತಾಡ್ತೀರಾ?
ಅವ್ಯವಸ್ಥೆ ಅಂದ್ರೆ ಸರ್, ನಮ್ಮ ಕಡೆ ಈಗ ನಮ್ಮ ಮಕ್ಳು ಇಲ್ಲೇ ಗುತ್ತಿಗೆ ಅಂತ ಹೋಗ್ತಾರೆ. ಫಸ್ಟ್ ನಮ್ಮ ಎಸ್ಕೂಡಲ್ಲೇ ಶಾಲೆ ಇತ್ತು, ಈಗ ನೀವು ಇಲ್ಲಿ ಬಂದ್ರಲ್ಲ ಅಲ್ಲೇ ಇತ್ತು ಶಾಲೆ. ಅಲ್ಲೇನಾಯ್ತು, ಯಾರು ಸ್ಕೂಲ್ಗೆ ಮಕ್ಳಿಲ್ಲ ಅಂದ್ಕೊಂಡು ಅದನ್ನ ಕ್ಲೋಸ್ ಮಾಡ್ಬಿಟ್ರು. ಆಮೇಲೆ ನಾವೆಲ್ಲ ಶಾಸಕರು ಹೋದ್ ಟರ್ಮಲ್ಲಿ ಶಾಸಕರಿದ್ದಾಗ ಹೋಗಿ ಅವ್ರ ಹತ್ರ ಹೇಳಿ ಅಂಗನವಾಡಿ ಆದ್ರೆ ಇರ್ಲಿ ಅಂತ ಹಾಕ್ಸಿ ಬಂದು ಅಂಗನವಾಡಿ ಮಾಡಿದ. ಈಗ ಅಂಗನವಾಡಿಲಿ ಒಂದು 3-4 ಮಕ್ಕಳು ಹೋಗ್ತಿದ್ದಾರೆ. ಆದ್ರೆ ಗುತ್ತಿಲಿ ಸಮಸ್ಯೆ ಇಲ್ಲ. ನಾವು ಆ ಭಾಗದ ಇವರ ಅಧ್ಯಕ್ಷರಿರೋ ದೇಶದಿಂದ ನಾವು ಸ್ಕೂಲಿಗೆ ಏನು ನಮ್ಮ ಪಂಚಾಯತಿಯಿಂದ ಆಗ್ಬೇಕು ಕೆಲಸ ಎಲ್ಲ ಕೆಲಸ ಮಾಡ್ಕೊಟ್ಟಿದೀವಿ. ಕುಡಿಯೋ ನೀರಾಗಿರ್ಬೋದು, ಟ್ಯಾಂಕ್ಗಳಾಗಿರ್ಬೋದು, ಎಲ್ಲದು. ಮತ್ತೆ NREGಲಿ ಈಗ ಆಲ್ರೆಡಿ ಮತ್ತೆ ಶೌಚಾಲಯ ಒಳ್ಳೇದು, ಒಳ್ಳೆ ಅದು 3 ಲಕ್ಷದ ಒಳ್ಳೆ ಶೌಚಾಲಯ ಮಾಡ್ಕೊಟ್ಟಿವಿ.
ತಮ್ಮ ಶ್ರೀಮತಿ ಅವರು ಇವತ್ತು ಅಧ್ಯಕ್ಷರಾಗಿ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾವ ರೀತಿ ಎಲ್ಲ ಕೆಲಸಗಳನ್ನ ಮಾಡ್ತಾರೆ, ಜನರ ಜೊತೆ ಬರ್ತಾಗ ತಾವು ಯಾವ ರೀತಿ ಎಲ್ಲ ಪ್ರೋತ್ಸಾಹ ಕೊಟ್ಟು ಇವತ್ತು ಗ್ರಾಮೀಣ ಅಭಿವೃದ್ಧಿಗೋಸ್ಕರ ಸಹಕರಿಸ್ತಾ ಇದ್ದೀರಿ?
ಅಂದ್ರೆ ನಮಗೇನಿಲ್ಲ, ಅವರು ಎಲ್ಲ ಹೋದ್ರು ಚರ್ಚೆ ಮಾಡ್ತಾರೆ ಪಂಚಾಯತಿಲಿ ಆಗಿರ್ಬೋದು ಜನಗಳ ಜೊತೆ. ಆದ್ರೆ ಜನಗಳದ್ದು ಜಾಸ್ತಿ ಅವಳಿಗೆ ಅಷ್ಟೊಂದು ಇದಿಲ್ಲ. ಅಂದ್ರೆ ನಮ್ಮದು ಎಲ್ಲ ಗೊತ್ತಿದೆ ಗ್ರಾಮದಲ್ಲೆಲ್ಲ, ನಾವಂದ್ರೆ ಇಲ್ಲೇ ಹುಟ್ಟಿ ಬೆಳೆದಿರೋದಲ್ಲ, ಹಂಗಾಗಿ ಸ್ವಲ್ಪ ಇದು. ಆಮೇಲೆ ಹೋದ್ರೆ ಅಲ್ಲಿ ಏನು ತೊಂದರೆ ಇಲ್ಲ, ಕೆಲ್ಸದ ಬಗ್ಗೆ ಆಗ್ಲಿ ಎಲ್ಲದು ಇಟ್ಟು ಯಾವ ಕೆಲಸ ಏನ್ ಮಾಡ್ಬೇಕು ಎಲ್ಲ ಗೊತ್ತಿದೆ. ಹಂಗಾಗಿ ಏನು ಸಮಸ್ಯೆ ಏನಿಲ್ಲ.
ಇನ್ನು ಏನೆಲ್ಲ ಆಗ್ಬೇಕಾಗಿದೆ ನಿಮ್ಮ ಭಾಗಗಳತ್ತ ಬಂದ್ರೆ? ಸರ್ಕಾರ ಏನ್ ಮಾಡ್ಬೇಕು ಪ್ರತ್ಯೇಕವಾಗಿ ಅಂತ?
ಪ್ರತ್ಯೇಕವಾಗಿ ನಮಗೆ ಇಲ್ಲಿ ಮುಖ್ಯವಾಗಿ ಕೇಳೋದು ಒಂದೇ ಒಂದು ಮನೆಗಳು ಬೇಕು, ಆಮೇಲೆ ರಸ್ತೆ. ನೀವು ಈಗಲೂ ಬೇಕಾದ್ರೆ ನೀವು ಒಂದ್ ದಿವಸ ನೀವೆಲ್ಲ ಫ್ರೀ ಇದ್ದಾಗ ಬನ್ನಿ, ನಾವೇ ಒಂದು ಕರ್ಕೊಂಡು ಹೋಗ್ತೀವಿ ನಮ್ಮ ಗಾಡೀಲಿ. ನಿಮಗೆ ಇಲ್ಲಿ.
ಇಲ್ಲಿ ಕೋಗಿಲಾಗಿ ದೇವ್ರ ಮನೆ ಬರ್ಬೋದು, ಈ ಕಡೆ ಹಳ್ಳಿಯಾಗಿ ಹೋಗ್ಬೋದು, ಎಲ್ಲಾ ಕಡೆ ರಸ್ತೆ ತೋರಿಸ್ತೀವಿ. ಆ ST SCಗಳನ್ನ ಕೆಲವು ಮನೆಗಳನ್ನ ತೋರಿಸ್ತೀನಿ, ಆ ರಸ್ತೆಗಳನ್ನ ತೋರಿಸ್ತೀನಿ.
ಹ್ಮ್ ಹ್ಮ್.
ನೀವು ನೋಡಿದ್ರೆ ಈಗಲೂ ಹೇಳ್ತೀರಾ, ಇಷ್ಟು ವರ್ಷ ಆದ್ರೂ ಈ ಊರು ಹಿಂಗೆ ಇದೆಯಾ ಅಂತ ಹೇಳ್ತೀರಾ, ಈ ರಸ್ತೆ ಹಿಂಗೆ ಇದೆಯಾ ಅಂತ. ಯಾಕೆ ಇದು ವ್ಯವಸ್ಥೆ ಅಲ್ಲ?
ಸರ್, ಆ ರಸ್ತೆಗಳು ಮಾಡೋದಕ್ಕೆ ಏನು ಪ್ರಯತ್ನ ಮಾಡಿಲ್ವಾ? ಏನು ಪಂಚಾಯತಿ ಕಡೆಯಿಂದ ಏನು ಅನುದಾನ ಇಲ್ವಾ?
ಪಂಚಾಯತಿ ಕಡೆಯಿಂದ ಸಹ ನಮ್ಮದು ಏನು ಸಹಕಾರ ಇದೆ, MLAಗಳಿಗೆ ಆಗಿರ್ಬೋದು, ಎಲ್ಲರಿಗೂ ನಾವು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಯಿಂದ ಹಿಡಿದು MLAಗಳಿಗೂ ಲೆಟ್ರು ಮನೆಗೆ ಹೋಗಿ ಕೊಟ್ಟಿದ್ದೀವಿ.
ಹಾಂ ಹಾಂ. ಹ್ಮ್ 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 ಹ್ಮ್
ಒಂದು ನಮ್ಮ ಇಲ್ಲಿ ಇನ್ನು ST SC colony ಇದೆ, ಅವ್ರು ಹುಟ್ಟಿದಿಂದ ಒಂದು ಸಮುದಾಯ ಮನೆ ನೋಡಿಲ್ಲ, ಒಂದು 25 ಮನೆ ಇದಾವೆ.
ಹ್ಮ್ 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 ಹ್ಮ್
ಹೋದ್ ಸಲನು ಗೆದ್ದ ಟರ್ಮಲ್ಲಿ ನಮ್ಮ ತಾಲೂಕು ಶಾಸಕರು ಬಂದಿದ್ರು, ನಾವು ಪಂಚಾಯತಿಯಿಂದನೂ ಲೆಟ್ರ್ ಕೊಟ್ಟು ಮತ್ತೊಂದು ಕೊಟ್ಟು ಎಲ್ಲ ಮಾಡಿದ್ರು ಬರಲ್ಲ.
ಹ್ಮ್ ಹ್ಮ್. ಸೊ ಇಲ್ಲಿನ ಶಾಸಕರು ಏನಾದ್ರು ವಿಸಿಟ್ ಮಾಡಿದ್ರಾ ಹೇಗೆ? ಮೂಡಿಗೆರೆ ಕ್ಷೇತ್ರನೇ ಅಲ್ವಾ?
ಪಂಚಾಯತಿ ಒಳಗೆ ಬಂದಿದ್ರಷ್ಟೇ, ಪಂಚಾಯತಿ ಗ್ರಾಮ ಪಂಚಾಯತಿಗೆಲ್ಲ ಬಂದು ನಿಮ್ಮ ನಿಮ್ಮ ಏನು ಸಮಸ್ಯೆ ಇದೆಲ್ಲ ಹೇಳಿ ಅಂತ ಎಲ್ಲ ಲೆಟರ್ ಎಲ್ಲ ಮಾಡಿ ಕೊಟ್ಟಿದ್ದು.
ಹಾಂ ಹಾಂ
ನಾವು ಕೆಲವು ರಸ್ತೆದು ವಿಡಿಯೋ ಸಮೇತ ಮಾಡಿ ಕೊಟ್ಟಿದ್ದು ಶಾಸಕರಿಗೆ ಹೋಗಿದ್ದು.
ಹಾಂ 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 ಹಾಂ.
ಈಗ ಏನಂತಾರಂದ್ರೆ ಜನಗಳು ಏನೋ ತಿಳ್ಕೊಬಿಟ್ರೆ ಅಂದ್ರೆ ಪಂಚಾಯತಿಯಿಂದ ಭಾರಿ ದುಡ್ಡು ಬರ್ತದೆ ಏನೋ ಮಾಡ್ಕೊಡ್ತಾರೆ, ಪಂಚಾಯತಿಯಿಂದ ಅಷ್ಟು ಅಮೌಂಟ್ ಬರಲ್ಲ. ಈಗ ಈ ಊರಿಗೆ ಒಂದು ಪೇಮೆಂಟ್ ತಿಂಗಳು ಸ್ಯಾಲ್ರಿ ಬರೋದು 6 ತಿಂಗಳು 7 ತಿಂಗಳಿಗೆ ಬರ್ತದೆ.
ಹ್ಮ್ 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 ಹ್ಮ್.
ಯಾರು ಈ ಅಧ್ಯಕ್ಷಗಳಿಗೆಲ್ಲ ಪೇಮೆಂಟ್ ಬರ್ತದಲ್ಲ, ಅದೇ ಒಂದು 5 ತಿಂಗಳು 6 ತಿಂಗಳು ಬಿಟ್ಟು ಬರ್ತದೆ.
ಯಾರಿಗೆ? ಹ್ಮ್ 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 ಹ್ಮ್
ಅಂತರಲ್ಲಿ ಈಗ ನಿಮ್ಗೀಗ ಈಗ ಒಂದ್ 2 ವರ್ಷದಿಂದ ಏನೂ ಬರ್ತಿಲ್ಲ ಪಂಚಾಯತಿಗೆ. ಬರ್ತದೆ NREG ದುಡ್ಡು ಬರಲ್ಲ ಅಂತಲ್ಲ, ಆ NREG ದುಡ್ಡು ಗುತ್ತಿಗೆದಾರರು ಯಾರು ಮಾಡಕ್ ಬರಲ್ಲ.
ಹ್ಮ್ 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 ಹ್ಮ್
ಸಮಸ್ಯೆ ಇಷ್ಟೇ, ಮಧ್ಯಾಹ್ನ GPS ಮಾಡಬೇಕು, ಸಾಯಂಕಾಲ ಮಾಡಬೇಕು. ಜನ ಕರ್ಕೊಂಡಾಗ ಯಾರು ಸಿಗ್ತಾರೆ, ಯಾರು ಸಿಕ್ಕಲ್ಲ. ಇಲ್ಲಿಂದ ನಾವು ಹಳ್ಳಿಗೆ ಹೋಗ್ಬೇಕಾದ್ರೆ 8 ಕಿಲೋಮೀಟರ್ ಇದೆ, 4 ಜನ ಕಾರೇ ಆಗ್ಬೇಕು.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿಗೆ ಹೋಗಿ ಬರ್ಬೇಕಾದ್ರೆ 600ರಿಂದ 700 ರೂಪಾಯಿ ಪೆಟ್ರೋಲ್ ಬೇಕು. GPS ಇತ್ತು ಅಲ್ಲೇ ಮಾಡಬೇಕು. ಹಿಂದೆ ಏನಾಗೋದು, ಫಸ್ಟ್ ಕೆಲಸ, ಆಮೇಲೆ GPS payment ಆಗ್ತಿತ್ತು.
ಹ್ಮ್ ಹ್ಮ್
ಹಂಗಾಗಿ ಎಲ್ಲ ಬಾಕ್ಸ್ ಚಂಡಿಗಳು ಸಿಕ್ಕಾಪಟ್ಟೆ ನಮ್ಮ ಕಾಂಟ್ರಾಕ್ಟ್ದಾರರು ಮಾಡ್ತಿದ್ರು.
ಹ್ಮ್ ಹ್ಮ್
ಈಗ ಅದೊಂದು ದೊಡ್ಡ ಸಮಸ್ಯೆ. ಆಮೇಲೆ ನಾವು 5 ಲಕ್ಷ ತನಕ ಬಾಕ್ಸ್ ಚಂಡಿ ಇಡ್ತಿದ್ದು, ನೀರಾವರಿ ಇದು ನೀರು ಕಾಲುವೆನ ನಾವು ಇಡ್ತಿದ್ದು. ಅದೇನ್ ಮಾಡಿದ್ರು ಈಗ ಅದು ಟೆಂಡರ್ ಹಾಕ್ಬೇಕಂದ್ರೆ ಈಗ 5 ಲಕ್ಷದ ಮೇಲೆ ಆದ್ರೆ ಟೆಂಡರ್ ಅಂತ 3 ಲಕ್ಷದ ಮಾತ್ರ ನಮ್ಗೆ ಈಗ ಬರ್ತಿರೋದು.
ಹ್ಮ್ ಹ್ಮ್ ಹ್ಮ್.
ನಮಗೆ ಇದು ಬಾಕ್ಸ್ ಚಂಡಿದು ಇಂಪಾರ್ಟೆಂಟ್ ಇದೆ, ಸುಮಾರು ಇಂಪಾರ್ಟೆಂಟ್ ಇದೆ. ನಿಮ್ಗೆ ಗೊತ್ತಿರ್ಬೋದು ಈಗ ಒಂದು 15
ಸರಿ, ಈಗ ಸರಿ, ಸಮಸ್ಯೆಗಳಂತೂ ಸಾಕಷ್ಟು. ಆ ಸಮಸ್ಯೆಗಳ ಮಧ್ಯೆನೂ ಕೂಡ ಇವತ್ತು ಜನರ ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ಸಹಕಾರ ಮಾಡಬೇಕಾಗುತ್ತೆ. ಅವರ ಪ್ರೋತ್ಸಾಹ ಕೂಡ ಬಹಳ ಅಗತ್ಯವಾಗಿ. ಜನರ ಪ್ರೋತ್ಸಾಹ ಸಹಕಾರ ಹೇಗಿದೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ನಮ್ಮ ಪಂಚಾಯತಿ ಒಳಗೆ ಅಂದ್ರೆ ನಾವಿದು ಫಸ್ಟ್ ಟರ್ಮ್ ಅಂದ್ರೆ ಈ ವಾರ್ಡ್ ಬಿಟ್ಟು ವಾರ್ಡಲ್ಲಿ ಹೋಗಿ ಗೆದ್ದಿರೋದು.
ಹ್ಮ್ ಹ್ಮ್
ಅಲ್ಲಿ ಜನಗಳು ನಮ್ಗೆ ಈಗಲ್ಲ, ನಾವು ಚಿಕ್ಕದಿಂದ ಪರಿಚಯ ಎಲ್ಲಾದ್ರೂ ಯಾವುದೇ ಇದಾದ್ರೂ ಒಂದು ಫಂಕ್ಷನ್ ಆಗ್ಲಿ ಎಂಥದಾದ್ರೂ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಸಲನು ನಮ್ಮಿಂದ ಏನಾಗ್ಬೇಕಿದೆ, ನಾವು ಗೆದ್ಮೇಲೆ ನಮ್ಮ ಪಂಚಾಯತಿ ಅಲ್ಲ, ಒಂದು ತಾಲೂಕ್ ಪಂಚಾಯತಿಯಿಂದ ಆಗಿರ್ಬೋದು, ತಾಲೂಕ್ ಆಫೀಸಿಂದ ಆಗಿರ್ಬೋದು, ಜನಗಳಿಗೆ ಏನೇ ಸಮಸ್ಯೆ ಆದ್ರೆ ನಾವು ಅಲ್ಲಿರ್ತೀವಿ.
ಹ್ಮ್ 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 ಹ್ಮ್
ಈಗ ನಿಮಗೆ ಆಗಿರ್ಬೋದು ಫ್ಲಡ್ ಆಯ್ತು ಈ ಸಲ ಅಂದ್ರೆ ಮನೆ ನಮಗೆ ಮಳೆ ಅತಿ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಮನೆ ಬಿದ್ದೋಯ್ತು. ನಾವು 15 ದಿವಸ ಮನೇಲೇ ಇರಲಿಲ್ಲ. ಅಂದ್ರೆ ಎಲ್ಲ ಮನೆ ಮನೆ ವಿಸಿಟ್ ಮಾಡಿ RIನ UNನ ಎಲ್ಲ ಕರೆಸಿ ಅಲ್ಲೇ ಫೋಟೋ ಎಲ್ಲ ತೆಗೆಸಿ, ಈಗ ಕೆಲವರಿಗೆಲ್ಲ ಈಗ ಸರ್ಕಾರದಿಂದ ಎಷ್ಟು 1,20,000 ಪೇಮೆಂಟ್ ಬಂದಿದೆ ಅಮೌಂಟು, ಅವ್ರವ್ರ ಅಕೌಂಟಿಗೆಲ್ಲ ಬಂದಿದೆ.
ಹ್ಮ್ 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 ಹ್ಮ್
ಅದೆಲ್ಲ ನಮ್ಮದು ಕೈಲಿಂದ ಏನೇ ಹಂಗಾಗಿ ಇದು ಅದು
5 ಲಕ್ಷ.
ಹ್ಮ್ ಹ್ಮ್.
ನಮಗೀಗ ಏನಾಗಿದೆ ಅಂದ್ರೆ ನಮಗೆ ಸರ್ಕಾರಕ್ಕೆ ಒಂದು ಮನೆ ಅಂದರೆ ಹಿಂದಿನ ಇದು ಸರ್ಕಾರ ಇದ್ದಾಗ 5 ಲಕ್ಷ ಇತ್ತು.
ಹ್ಮ್. ಯಾವುದಕ್ಕೆ?
ಇದು ಫ್ಲಡ್ಡಿನ ಮನೆ ಬಿದ್ದೋದಕ್ಕೆ 5 ಲಕ್ಷ ಇತ್ತು.
ಹ್ಮ್ ಹ್ಮ್.
ಈಗ ಏನ್ ಮಾಡಿದ್ದಾರೆ ಅಂದ್ರೆ 1,20,000 ಮಾಡಿದ್ದಾರೆ.
ಹಾಂ ಹಾಂ.
ಅದು ಬಾರಿ ಒಂದು 4 ರೂಮಿನ ಫೌಂಡೇಶನ್ ಮಾಡೋಕ್ಕಾಗಲ್ಲ. 1,20,000 ತಗೊಂಡು ಏನ್ ಮಾಡೋದು? ಜನಗಳು ಅದನ್ನು ಕೇಳ್ತಾರೆ, ನಾವೇ ಕೊಡೋದಂತ ತಿಳ್ಕೊಬಿಟ್ಟಾರೆ ಅವ್ರು. ಕೆಲವ್ರು ನಿಮ್ಗೆ ಗೊತ್ತಿರ್ಬೋದು, ಮುಗ್ದಿರು ಇರ್ತಾರೆ, ಅವ್ರಿಗೆ ಅದ್ರ ವಿಚಾರಣೆ ಗೊತ್ತಿರಲ್ಲ.
ಹ್ಮ್ ಹ್ಮ್.
ಕೆಲವು ನಾವು ಹೋಗಿ ಹೇಳಿದ್ರೆ ಹಿಂಗಂತಾರೆ, ಅದೇ ಹೆಂಗೆ ಹೋದ ಸಲ 5 ಲಕ್ಷ ಬಂತು, ಈ ಸಲ ಯಾಕೆ ಸರ್ಕಾರ ಚೇಂಜ್ ಆಯ್ತು, ಸರ್ಕಾರ ತಂದಿರೋದಂತ ಅವ್ರಿಗೆ ಅದು ಕೆಲವ್ರಿಗೆ ಪ್ರಜ್ಞಾನ ಏನಿರಲ್ಲ. ಹಂಗಾಗಿ ಯಾವುದೇ ಈಗ ನಾವು ಸರ್ಕಾರಕ್ಕೂ ಅದು ಶಾಸಕರಿಗೂ ಒಂದ್ಸಲ ಹೇಳ್ದು ಲೆಟ್ರ್ ಕೊಟ್ಟು ಅವ್ರು ಸದನದಲ್ಲೂ ಸ್ವಲ್ಪ ಮಾತಾಡಿದ್ರು 5 ಲಕ್ಷ ಬೇಕು ಅಂತ.
ಹ್ಮ್ ಹ್ಮ್.
ಹಂಗಾಗಿ ನಮಗೆ ಸರ್ಕಾರದಿಂದ ಒಂದು 5 ಲಕ್ಷ ಕೊಡ್ಸಿದ್ರೆ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು ಅತಿ ಬಡವರಿರೋದು. ಇನ್ನು ಈತ ಸಾಧಾರಣ ಎಲ್ಲ ಸ್ವಲ್ಪ ಶ್ರೀಮಂತ ಇದ್ದವ್ರು ಏನ್ ಕೇಳಕ್ ಏನ್ ಬರಲ್ಲ. ST SCಗಳೇ ಜಾಸ್ತಿ ಇರೋದು, ಅವ್ರಿಗೆ ಇಂಪಾರ್ಟೆಂಟ್ ಬೇಕಿದೆ. ನಾವೇನ್ ಮಾಡ್ತೀವಿ, ಅವ್ರಿಗೆ ಏನಾದ್ರು ಮನೆ ಕಟ್ಟಕ್ಕೆ ಆಗಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಇಷ್ಟು ಅವ್ರಿಗೆ ಏನ್ ಪ್ಲಾನ್ ಇದೆ ಅಷ್ಟು ಮನೆಗೆ ಕಬ್ಬಣ ಕಿಟಕಿ ಬಾಗಿಲು ಎಲ್ಲ ಮಾಡಿ ಗುತ್ತಿಗೆದಾರರವರು ಕೊಟ್ಬಿಡ್ತೀವಿ. ಮಾಡಿ ಅಲ್ಲಿ ನಾವು ಹೋಗ್ತಿರ್ತೀವಿ ದಿವಸ ಕೆಲಸ ಯಾಕೆ ಮಾಡ್ತಾರೆ ಏನು ಅಂತ. ಆ ಥರ ಕೆಲವರು ಮಕ್ಕಳೇ ಇರಲ್ಲ. ನಾವು ವಾರ್ಡಲ್ಲಿ ಹೋದ ಸಲ ಬಂದಿತ್ತು ಒಂದು 5 ಲಕ್ಷ, ನಮ್ಮ ಗುತ್ತಿಗೆದಾರನು ಒಬ್ಬ ಮಾಡಿಕೊಟ್ಟ. 4 ರೂಮ್ ನಾವು ಮಾಡಿ ಟಾಯ್ಲೆಟು, ಬಚ್ಚಲು, ಕರೆಂಟು, ಕಬ್ಬಣ ಎಲ್ಲ ಹಾಕಿ ಕಿಟಕಿಗಳು 4 ಕಿಟಕಿ ಬಾಗಿಲು ಎಲ್ಲ ಏನು ಬೇಕು ಮನೆಗೆ ಅದನ್ನೆಲ್ಲ ಟೈಲ್ಸು, ಫ್ರಂಟು ಮನೆಗೊಂದು ಟೈಲ್ಸ್ ಎಲ್ಲ ಹಾಕೊಟ್ಟ.
ಹ್ಮ್ ಹ್ಮ್.
ಆ ವ್ಯವಸ್ಥೆ ಮಾಡ್ತೀವಿ. ಏನಂದ್ರೆ ಅದೇ ಸರ್ಕಾರದ ಇದು ಇಷ್ಟು 1,20,000 ಕೊಟ್ರೆ
ಅದಕ್ಕಿಂತ ಅಧಿಕ ಬೇಕು ಅಂತಕ್ಕಂಥ ತಾವು ಹೇಳ್ತೀರಿ.
ಹೌದು.
ಸೊ ಖಂಡಿತವಾಗಿಯೂ ಈಗ ಗಣೇಶ ಹಬ್ಬದ ಪ್ರಯುಕ್ತವಾಗಿ ನಿಮ್ಮ ಜಾಗೃತಿ ಮಾತೇನು ಮತ್ತೆ ಏನು ತಿಳಿಸಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೇನು ಹೇಳೋದಂದ್ರೆ ಅತಿಯಾಗಿ ನೀವು ಇದು ಡಿಸೆ ಆಗಿರ್ಬೋದು, ಆಮೇಲೆ ಈ ಬಣ್ಣ ಹಚ್ಚೋದು, ಆಮೇಲೆ ಆದಷ್ಟು ಇದು ಪ್ಲಾಸ್ಟಿಕ್ನ, ಆಮೇಲೆ ಗಣಪತಿ ಜಾಸ್ತಿ ನಾರ್ಮಲ್ ಸಿಂಪಲ್ ಆಗಿದ್ದಿದ್ದು ಗಣಪತಿ ಎಲ್ಲ ಆಚರಿಸಿ ಒಳ್ಳೆ ರೀತಿಲಿ ಆಚರಿಸಿ.
ಹ್ಮ್ ಹ್ಮ್.
ಹೋದ ಸಲ ಹಿಂಗೆ ಆಯ್ತು, ನಮ್ಮ ಭಾಗದಲ್ಲೆಲ್ಲ ಕುಣಿಯಕ್ಕೆ ಹೋಗಿ ಇದೆಲ್ಲ ಮಾಡಿ ಕೆಲವು ಟ್ರ್ಯಾಕ್ಟ್ರಲ್ಲಿ ಹೋಗಿ ಕರೆಂಟಿಗೆಲ್ಲ ಸಿಕ್ಕಾಕಿ ಸುಮಾರು ಸಾವದು. ಆ ಥರ ಎಲ್ಲ ಆಗೋದು ಬೇಡ ಅಂತ ನಮ್ದೊಂದು ಮನವಿ.
ತುಂಬ ಧನ್ಯವಾದಗಳು ಸರ್, ತಮ್ಮ ಒಂದು ಸಂದರ್ಶನದಲ್ಲಿ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ.